ಊಟ ಮಾಡಬೇಕಾದ್ರೆ ಕೆಳಗೆ ಬೀಳೋ ಅಗಳು ಎಷ್ಟು ಇಂಪಾರ್ಟೆಂಟೋ ಅದನ್ನು ಬೆಳೆಯುವಂಥ ಭತ್ತನೂ ಕೂಡ ಅದಕ್ಕಿಂತನೂ ಇಂಪಾರ್ಟೆಂಟು. ಇವತ್ತು ಅಂಥ ಭತ್ತನ ಬೆಳಿಬೇಕು ಅಂತ ಫಸ್ಟ್ ಟೈಮ್ ಗದ್ದೆಗೆ ಕಾಲಿಟ್ಟಿದ್ದೀನಿ. ಸೊ ಇದನ್ನ ವ್ಲಾಗ್ ಅಂತನಾದ್ರೂ ತಿಳ್ಕೊಳ್ಳಿ ಅಥವಾ ಹಳ್ಳಿಯ ದಿನಚರಿ ಅಂತನಾದ್ರೂ ತಿಳ್ಕೊಳ್ಳಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದೇನೆ ಆದಷ್ಟು ಬೇಗ ವಿಡಿಯೋ ಕಡೆ ಹೋಗೋಣ. ಈ ವಿಡಿಯೋ ಜಾಸ್ತಿ ಗ್ರಾಮೀಣ ಪ್ರದೇಶದ ಜನರಿಗೆ ಇಂಟ್ರೆಸ್ಟ್ ಅನ್ನ ಕೊಡೋದಿಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ದಿನನಿತ್ಯ ಎದ್ರೇನೆ ಪ್ರಕೃತಿಯೊಂದಿಗಿನ ಒಡನಾಟ ದಿನ ಇದ್ದೇ ಇರುತ್ತೆ. ಸೊ ಅದರಿಂದ ನಾ ಮಾಡೋ ವಿಡಿಯೋ ಅವ್ರಿಗೆ ಜಾಸ್ತಿ ಏನು ಹೊಸದು ಅಂತ ಅನ್ಸೋದಿಲ್ಲ. ಆದ್ರೆ ಈ ವಿಡಿಯೋ ನಗರ ಪ್ರದೇಶದ ಜನರಿಗೆ ತುಂಬಾನೇ ಕುತೂಹಲ ಮೂಡಿಸುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿಟಿಗಳಲ್ಲಿ ವರ್ಷಾನ್ಗಟ್ಟಲೆ ಮಣ್ಣಿನ ಮೇಲೆ ಕಾಲಿಡದೆ ಬರೀ ತಾರ್ ರೋಡ್ ಮೇಲೆ ಓಡಾಡೋರ್ಗೆ ಗದ್ದೆಯಲ್ಲಿ ಬಿತ್ತನೆ ಮಾಡಿ ಬೆಳೆ ತೆಗೆಯೋದಾದ್ರೂ ಹೇಗೆ ಗೊತ್ತಿರುತ್ತೆ. ಒಂದು ವೇಳೆ ಬೆಳೆಯನ್ನ ತೆಗೆದಿರೋರು ದಯವಿಟ್ಟು ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ ಯಾರ್ಯಾರು ಇನ್ನೂ ಸಿಟಿನಲ್ಲಿ ರೈತರಾಗಿ ಉಳ್ಕೊಂಡಿದ್ದಾರೆ ಅಂತ. ಸೊ ನಾನು ಹೆಚ್ಚು ನಿಮ್ಮೊಂದಿಗೆ ಕನೆಕ್ಟ್ ಆಗೋದಕ್ಕೆ ಆದಷ್ಟು ನಮ್ಮ ಹಳ್ಳಿ ಭಾಷೆಯಲ್ಲೇ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ವಿಡಿಯೋನ ಮೊದಲನೇ ಹಂತದಿಂದನೇ ಸ್ಟಾರ್ಟ್ ಮಾಡ್ತೀನಿ. ನಾವು ಬೆಳಿಬೇಕಾಗಿರುವಂಥ ಜಮೀನು 2 ಎಕರೆ ಇರೋದ್ರಿಂದ ನಮಗೆ 2.5 ಪ್ಯಾಕೆಟ್ ಭತ್ತ ಬೇಕಾಗ್ತದೆ. ಅಂದ್ರೆ ಸರಿಸುಮಾರು 25ರಿಂದ 30 kg ಅಂತ ತಿಳ್ಕೊಳ್ಳಿ. ಸೊ ಇವತ್ತು ಗದ್ದೆಗೆ ಭತ್ತನ ಬಿತ್ತನೆ ಮಾಡಬೇಕಿತ್ತು. ಸೊ 2 ಪ್ಯಾಕೆಟ್ ಭತ್ತನ ತಂದು 24 ಗಂಟೆಗಳಲ್ಲಿ ನೀರಿನಲ್ಲಿ ಉಣಿಸ್ತೀವಿ. ಮತ್ತೆ ಅದಲ್ಲದೆ 24 ಗಂಟೆ ಏರ್ ಟೈಟ್ ಮಾಡಿ ಗೋಣಿ ಚೀಲದಲ್ಲಿ ಇಡ್ತೀವಿ. ಭತ್ತ ಬೇಗ ಮೊಳಕೆ ಬರಲಿ ಅಂತ ಸ್ವಲ್ಪ ಅದಕ್ಕೆ ಬಿಸಿನೀರನ್ನ ಕೂಡ ಹಾಕ್ತಿವಿ. ಅದಾದ್ಮೇಲೆ ಗೋಣಿ ಚೀಲದ ಮೇಲೆ ಒಂದು ದೊಡ್ಡ ಸೈಜ್ ಕಲ್ಲನ್ನ ಮಡಕ್ಬೇಕಾಗ್ತದೆ, ಯಾಕಂದ್ರೆ ಹೆಚ್ಚು ಪ್ರೆಷರ್ ಬೀಳಲಿ ಅಂತ. ಇದಾದ್ಮೇಲೆ ಗದ್ದೆನ ಬಿತ್ತನೆಗೆ ಬೇಕಾದಂತಹ ಹದ ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆ ನಾನು ಮತ್ತೆ ಅಪ್ಪಾಜಿ ಇಬ್ರು ಕೂಡ ಬೆಳಗ್ಗೆನೆ ಗದ್ದೆಗೆ ಹೊರಡ್ತೀವಿ. ಇವಾಗ ಬಿತ್ತನೆ ಕಾಲ ಆಗಿರೋದ್ರಿಂದ ಅಕ್ಕಪಕ್ಕದ ಜಮೀನವರೆಲ್ಲ ಸಹ ಗದ್ದೆನ ಹದ ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿಯಾಗಿರ್ತಾರೆ. ಸುತ್ತಮುತ್ತ ಯಾವ ಕಡೆ ನೋಡಿದ್ರು ನದಿ ನೀರು ಹರಿಯುವಂತ ಒಂದು ಕಾಲ ಇದು. ಸೊ ತಡಾನೆ ಮಾಡದೆ ಬೇಗ ಗದ್ದೆಗಳಿದ್ವಿ. ನಮ್ಮ ಅಪ್ಪಾಜಿ ತುಂಬಾ ಗದ್ದೆಗಳನ್ನ ಮಾಡಿದ್ದಾರೆ. ಆದ್ರೆ ನನಗೆ ಇವತ್ತೇ ಫಸ್ಟ್ ಟೈಮ್ ಗದ್ದೆಗೆ ಕಾಲಿಡ್ತಿರೋದು. ಮನೆಯವರು 2005ರಲ್ಲೇ ಗದ್ದೆ ಮಾಡೋದನ್ನ ನಿಲ್ಸಿರ್ತಾರೆ. ಅದನ್ನ ಬಿಟ್ರೆ ಇವತ್ತೇ ಭತ್ತಕ್ಕೆ ಅಂತ ಗದ್ದೆಗೆ ಬಂದಿರೋದು. ಈ ಗದ್ದೆ ಕೂಡ ನಮ್ದಲ್ಲ, ಬೇರೆಯವರಿಂದ ಲೀಸ್ಗೆ ಅಂತ ಇಸ್ಕೊಂಡಿರೋದು. ಅಗ್ರಿಕಲ್ಚರ್ನ ಮಾಡ್ತೀನಿ ಅಂತ ಬರೋರ್ಗಿಂತ ಹೆಚ್ಚಾಗಿ ಮಾಡಲ್ಲ ಅಂತ ಹೋಗೋರೆ ಜಾಸ್ತಿ. ಆದ್ರೆ ನಾನು ಅಗ್ರಿಕಲ್ಚರ್ನೇ ಮಾಡಬೇಕು ಅಂತ ಬಂದಿದ್ದೀನಿ. ಈ ಸಾರಿ ಅಂತೂ ಅಗ್ರಿಕಲ್ಚರ್ ಇಂದ ಒಂದು ಒಳ್ಳೆ ಉಪಯೋಗ ಆಗುತ್ತೆ ಅನ್ಕೋತೀನಿ. ಯಾಕಂದ್ರೆ ಕೆಲ ತಿಂಗಳಲ್ಲೇ ನಾನು ಅಣಬೆಯನ್ನ ಬೆಳಿಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ಹುಲ್ಲು ಅಂತ ಇಲ್ಲಿಂದ ವರ್ಷಕ್ಕೆ ಆಗುವಷ್ಟು ಆಗುತ್ತೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಒಂದೊಳ್ಳೆ ಸಪೋರ್ಟ್ ಸಿಕ್ಕಿದ್ರೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಬ್ಯಾಕ್ ಟು ವಿಡಿಯೋ. ನಾವು ಮಾಡ್ತಿರೋಂಥದ್ದು ಚೆಲ್ ಭತ್ತ ಅಲ್ಲ, ನಾಟಿ ಆಗಿರೋದ್ರಿಂದ ಚಿಕ್ಕ ಜಾಗದಲ್ಲಿ ಭತ್ತನ ಒಟ್ಟೊಯ್ಕೊಂಡು ಜಮೀನಿನ ಎಲ್ಲಕ್ಕೂ ನಾಟಿ ಮಾಡಬೇಕಾಗುತ್ತೆ. ಸೊ ಒಟ್ಟು ಉಯ್ಯುವಂಥ ಜಾಗದಲ್ಲಿ ಅಲ್ಲಿ ಇಲ್ಲಿ ಎತ್ತರ ಹಳ್ಳ ಇರೋದ್ರಿಂದ ಫಸ್ಟ್ ಅದನ್ನ ಹದ ಮಾಡ್ಕೊಂಡ್ವಿ ನಾವು. ಒಟ್ಟು ಉಯ್ಯುವಂಥ ಜಾಗದಲ್ಲಿ ನೀರು ಸರಾಗವಾಗಿ ಓಡಾಡಬೇಕು, ಆ ರೀತಿ ಜಮೀನನ್ನ ಹದ ಮಾಡ್ಕೊಂಡ್ವಿ. ನಾನು ಜಮೀನ್ ಕೆಲಸ ಅಂತ ತುಂಬಾನೇ ಮಾಡಿದ್ದೀನಿ, ಆದ್ರೆ ಗದ್ದೆ ಕೆಲಸ ಫಸ್ಟ್ ಟೈಮ್ ಆಗಿರೋದ್ರಿಂದ ಅವಾಗ ಅವಾಗ ಮನೆಯವರಿಂದ ಸುಪ್ರಭಾತ ಕೇಳ್ತಿರುತ್ತೆ. ಅಕ್ಕಪಕ್ಕದ ಜಮೀನವರು ಕೂಡ ಬಿತ್ತನೆಗೆ ಅಂತ ಗದ್ದೆಗಳನ್ನ ಹದ ಮಾಡ್ಕೊಳ್ತಾ ಇದ್ರು. ಗದ್ದೆನ ಸ್ವಲ್ಪ ಹದ ಮಾಡಿದ್ಮೇಲೆ ಅಲ್ಲಿ ಸ್ವಲ್ಪ ಕಳೆ ಕಿತ್ತು ಕಟ್ಟೆನ ಸ್ವಲ್ಪ ಹೊಡೆದ್ವಿ. ಸೊ ಇವತ್ತು ಮಳೆ ಬರುತ್ತೆ ಅಂತ ಕಿಸಾನ್ ಸೆಂಟರ್ ಅಲ್ಲಿ ತಿಳ್ಕೊಂಡಿರೋದ್ರಿಂದ ನೀರನ್ನ ಜಮೀನಿಂದ ಹೊರಗಡೆ ಹೋಗ್ಲಿ ಅಂತ ಕಟ್ಟೆನ ಹೊಡೆದ್ವಿ. ಹಂಗೇನೆ ಇವತ್ತು ನೈಟ್ ಕೂಡ ಮಳೆ ಜೋರಾಗಿನೇ ಬಂತು. ಎಲ್ಲರಿಗೂ ಒಂದ್ ಹೇಳ್ತೀನಿ, ಮಳೆ ಬಂದಾಗ ಬೀದಿ ನಾಯಿಗಳಿಗೆ ಸ್ವಲ್ಪ ಜಾಗ ಕೊಡ್ರಿ, ಪಾಪ ಎಲ್ಲೂ ಹೋಗಿ ಮಲ್ಕೊಳ್ಳೋದಕ್ಕಾಗಲ್ಲ.
ಆದರೆ ನಮ್ಮ ಹತ್ರ ಇರೋ ನಾಯಿಗಳಿಗೆ ಮಲ್ಕೊಳ್ಳೋಕೆ ಜಾಗ ಕೊಟ್ಟರೆ ಸಾಕಾಗಲ್ಲ, ಚಾಪೆ ಬೇಕು ಅಂತ ಕೂಡ ಡಿಮ್ಯಾಂಡ್ ಮಾಡ್ತವೆ.
ಇನ್ಮೇಲಿಂದ ಈ ಚಾನಲ್ನಲ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ವಿಡಿಯೋಸ್ಗಳು ಬರ್ತಾನೆ ಇರ್ತವೆ, ಆದಷ್ಟು ಸಪೋರ್ಟ್ ಮಾಡಿ. ಗದ್ದೆಗೆ ಒಟ್ಟೊಯ್ಯುವಂಥ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಾನೆ. ಈ ವಿಡಿಯೋ ಏನಾದರೂ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.